Hi hello guys, welcome back to my channel. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಇದು ಡೈಲಿ ಫೇಸ್ ತೋರಿಸ್ಕೊಂಡು ವಿಡಿಯೋ ಮಾಡ್ತಾಯಿದ್ರು, ಇವತ್ತು ಬುಕ್ಕು ಪೆನ್ ಹಿಡ್ಕೊಂಡು ಬಂದಿದ್ದಾರಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಎಸ್ ಗಾಯ್ಸ್, ನಾನಿವತ್ತು ನಿಮಗೆ ಹಣನ ಯಾವ ರೀತಿ ಹೇಗೆಲ್ಲ ಸೇವ್ ಮಾಡ್ಬೋದು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಅದನ್ನು ಡೈರೆಕ್ಟಾಗಿ ಬಾಯಲ್ಲಿ ಹೇಳಿದ್ರೆ ಅದು ಅರ್ಥ ಆಗೋದಿಲ್ಲ, ಈ ಥರ ಒಂದು ಬುಕ್ಕಲ್ಲಿ ಅದನ್ನು ಬರೆದ್ಬಿಟ್ಟು ತೋರಿಸಿದ್ರೆ ಬೇಗನೆ ಅಂಡರ್ಸ್ಟುಡ್ ಆಗುತ್ತೆ ಅಂತ ಇವತ್ತು ಬುಕ್ ಮತ್ತು ಪೆನ್ನನ್ನು ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಇದರಲ್ಲಿ ಏನಪ್ಪ ಅಂತಂದರೆ ಇವತ್ತಿನ ಟಾಪಿಕಲ್ಲಿ ಹಣನ ನಾವು ಯಾವ ರೀತಿ ಸೇವ್ನ ಮಾಡ್ಕೊಳ್ಬಹುದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಗೈಸ್, ಏನಪ್ಪ ಅಂತಂದರೆ ನೋಡಿ ಇಲ್ಲಿ ಈಗ ಹಣನ ಹೇಗೆಲ್ಲ ಸೇವ್ ಮಾಡಬಹುದು, how to save money, how to save money. Guys, ಇದರಲ್ಲಿ ಏನು ಅಂತಂದರೆ ನಿಮಗೆ ನಾವು ಈ ಈ ಥರ ಪ್ಲ್ಯಾನ್ ಮಾಡಿಕೊಂಡು ನಾವು ದುಡ್ಡನ್ನ ಆರಾಮಾಗಿ ಸೇವ್ ಮಾಡ್ಬೋದು. ನೀವೇ ಬೇಕಾದರೆ ನಾನು ಇವಾಗ ಹೇಳ್ಕೊಡೋ ಥರ ನೀವು ಪ್ಲ್ಯಾನ್ ಮಾಡ್ಕೊಂಡು ಮಾಡಿ ನೋಡಿ, ನೀವು ಒಂದು ವರ್ಷಕ್ಕೆಲ್ಲ ಎಷ್ಟು ದುಡ್ಡನ್ನ ಸೇವ್ ಮಾಡ್ತೀರಾ. ಆ್ಯಂಡ್ ಮಂತ್ಲಿ ಮಂತ್ಲಿ ಕೂಡ ನೀವು ಆದಷ್ಟು ಬೇರೆ ಅಂದರೆ ದುಂದು ವೆಚ್ಚ ಎಲ್ಲ ಮಾಡ್ದೇ ನೀವು ಆರಾಮಾಗಿ ಮಂತ್ಲಿ ಮಂತ್ಲಿ ಕೂಡ ನೀವು ಆರಾಮಾಗಿ ಸೇವ್ ಮಾಡ್ತೀರಾ. ಹೇಳಬೇಕು, ನಿಜ ಹೇಳಬೇಕು ಅಂದರೆ ಗಾಯ್ಸ್, ನಾವು ಈ ಥರ ಪ್ಲ್ಯಾನ್ನ ಮಾಡಿಕೊಂಡು ಈ ಥರ ಪ್ಲ್ಯಾನಿಂಗ್ ಪ್ರಕಾರ ನಡ್ಕೊಂಡು ಹೋದರೆ ನಿಜವಾಗ್ಲೂ ಒಂದು ವರ್ಷಕ್ಕೆ ನಾವು ಲಕ್ಷನ ಸಂಪಾದನೆ ಮಾಡ್ಬೋದು, ಮೀನ್ಸ್ ಲಕ್ಷನ ಸೇವ್ ಮಾಡಿ ಇಡ್ಬೋದು. ಬನ್ನಿ ಯಾವುದು ಅಂತ ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ಫಸ್ಟ್ ನೋಡೋದಾದರೆ ಗ್ರಾಸರೀಸು. ಗ್ರಾಸರೀಸಲ್ಲಿ ನಾವು ಎಷ್ಟು ದುಡ್ಡನ್ನು ಸೇವ್ ಮಾಡ್ಬೋದು ಅಂತಂದರೆ ಯಾವ ರೀತಿ ಅಂತ ನೀವು ಕೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಏನಂದರೆ, ಈಗ ಗ್ರಾಸರೀಸ್ನ ನೀವು ತೊಗೊಳ್ಬೇಕಾದ್ರೆ ಒಂದು ಎರಡು ಮೂರು ಇಲ್ಲ ನಾಲ್ಕು ಅಂಗಡಿನ ನೀವು ಕಂಪೇರ್ ಮಾಡ್ಕೊಳ್ಳಿ, ಓಕೆನಾ? ಶಾಪ್ನ ಕಂಪೇರ್ ಮಾಡ್ಕೊಳ್ಳಿ. ಶಾಪ್ನ ನೀವು ಕಂಪೇರ್ ಮಾಡಿಕೊಂಡ್ರೆ ನಿಮಗೆ ಅದರಲ್ಲಿ ಗೊತ್ತಾಗುತ್ತೆ, ಅಂದರೆ ಯಾವ ಅಂಗಡಿನಲ್ಲಿ ನಿಮಗೆ ತುಂಬ ಕಮ್ಮಿ ಬೆಲೆಗೆ ನಿಮಗೆ ಸಿಗುತ್ತೆ ಆ ಅಂಗಡಿಲಿ ನೀವು ತಗೊಳ್ಳೋದ್ರಿಂದ ಆರಾಮಾಗಿ ನೀವು ಇದರಲ್ಲಿ ಹಣನ ಸೇವ್ ಮಾಡಿಕೊಂಡು ಬರ್ಬೋದು. ಈಗ ಇನ್ನೊಂದೇನು ಹೇಳಬೇಕು ಅಂತಂದರೆ ಇದರಲ್ಲಿ ಗಾಯ್ಸ್, ಈಗ ಫಾರ್ ಎಕ್ಸಾಂಪಲ್ ಏನಂತಂದರೆ ಈ ಸೋಪೆಲ್ಲ ತೊಗೊಳ್ತೀರಾ ಅಲ್ವಾ, ಈ ಸೋಪೆಲ್ಲ ತೊಗೊಳ್ತೀರಾ, ಈ ಸೋಪು ಮತ್ತು ಆ ಡಿಟರ್ಜೆಂಟ್ ಆಗಿರಬಹುದು, ಇದನ್ನೆಲ್ಲ ನೀವು ಏನು ಮಾಡಬೇಕು ಅಂತಂದರೆ ಈ ಸೇಲ್ಗಳಿರುತ್ತೆ ನೋಡಿ, ಮೀನ್ಸ್ ಇವಾಗ ರಿಲಯನ್ಸ್ಗೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ರಿಲಯನ್ಸಲ್ಲಿ ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ ಅಲ್ವಾ. ಆ ಥರ ರಿಲಯನ್ಸ್ಗೆಲ್ಲ ಹೋಗ್ಬಿಟ್ಟು ಅಲ್ಲಿ buy one get one offer ಕೊಟ್ಟಿರ್ತಾರೆ ಅಲ್ವಾ, ಅದರಲ್ಲಿ ನೀವು ಈ ಥರ ಎಲ್ಲ ತೊಗೊಳೋದ್ರಿಂದ ಈಗ ಫಾರ್ ಎಕ್ಸಾಂಪಲ್ ಈ ಮಂತಿಗೆ ನೀವು ಇಷ್ಟು ಸೋಪು ಮತ್ತು ಇಷ್ಟು ಡಿಟರ್ಜೆಂಟ್ನ ಈಗ ತೊಗೋಬೇಕು ಅಂತ ಅಂದ್ಕೊಂಡಿರ್ತೀರ ಅಂತ ಅಂದ್ಕೊಳ್ಳಿ, ಅಲ್ಲಿ ಬೈ ಒನ್ ಗೆಟ್ ಒನ್ ಸಿಕ್ಕಿದ್ರೆ ಅದು ನಿಮಗೆ ನೆಕ್ಸ್ಟ್ ಮಂತ್ಗೂ ಕೂಡ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಈ ರಿಲಯನ್ಸ್ಗಳು ಆ ಥರ ನೀವು ಅದರಲ್ಲಿ ಹೋಗ್ಬಿಟ್ಟು ತೊಗೊಂಡ್ರೆ ಬೈ ಒನ್ ಗೆಟ್ ಒನ್ ಇರೋದನ್ನ ನೋಡ್ಕೊಂಡು ತೊಗೊಳ್ಳಿ. ಅದರಲ್ಲೂ ಕೂಡ ನೀವು ಆರಾಮಾಗಿ ದುಡ್ಡನ್ನ ಸೇವ್ ಮಾಡ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಇದರಲ್ಲಿ ನೀವು ಕಾಳೆಲ್ಲ ತೊಗೊಬರ್ತೀರಾ ಅಲ್ವಾ, ಕಾಳಾಗಿರಬಹುದು ಇಲ್ಲ ಬೀಟಿ ರೈಸ್ ಎಲ್ಲ ತರ್ತೀರಾ ಅಲ್ವಾ, ಆ ಕಾಳೆಲ್ಲ ಸುಮ್ಮನೆ ಹುಳ ಬಂದುಬಿಟ್ಟು ಹೋಗ್ಬಿಡುತ್ತೆ. ಸೊ ನಿಮಗೆ ಎಷ್ಟು ಬೇಕಷ್ಟು ತೊಗೊಂಡು ಬನ್ನಿ. ಅಕಸ್ಮಾತ್ ನೀವು ತಂದ ಮೇಲೆ ನೀವೇನು ಮಾಡಬೇಕಾಗತ್ತೆ ಅಂದರೆ ಗಾಯ್ಸ್, ಅದನ್ನೆಲ್ಲ ಕಾಳನ್ನೆಲ್ಲ ಕ್ಲೀನಾಗಿ ಫಸ್ಟು ಸೋಸ್ಬೇಕು, ಸರಿನಾ? ಕ್ಲೀನಾಗೆಲ್ಲ ಸೋಸ್ಬಿಟ್ಟು ಬಾಕ್ಸ್ಗೆ ಹಾಕ್ಬಿಟ್ಟು ಅದರೊಳಗಡೆ ಪಲಾವೆಲ್ಲ ಹಾಕೋದಾಗಿರಬಹುದು, ಆ ಥರ ಎಲ್ಲ ನೀವು ಮಾಡ್ಕೊಳ್ಬೇಕು. ಈಗ ಅಕ್ಕಿ ಅಕ್ಕಿ ಕೂಡ ತುಂಬ ನೀವು ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ತೊಗೊಬರ್ತೀರಾ ಅಂತ ಅಂದ್ಕೊಳ್ಳಿ, ಅದು ಹುಳ ಬರೋ ಚಾನ್ಸಸ್ ಇದ್ದೇ ಇರುತ್ತೆ ಅಲ್ವಾ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಗಾಯ್ಸ್, ಅಕ್ಕಿನ ತಂದಮೇಲೆ ಚೀಲನ ಓಪನ್ ಮಾಡಿಬಿಟ್ಟು ನೀವು ಬಾಕ್ಸ್ಗೆಲ್ಲ ಹಾಕೊಳ್ತೀರಾ ಅಲ್ವಾ, ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ನೀವು ಆ ಒಂದು ಕ್ಲಾತ್ನ ತೊಗೊಳ್ಳಿ. ಕ್ಲಾತ್ ತೊಗೊಬಿಟ್ಟು ಅದರೊಳಗಡೆ ಹರಳುಪ್ಪು ಬರುತ್ತೆ ನೋಡಿ, ಆ ಹರಳುಪ್ಪನ್ನ ಹಾಕ್ಬಿಟ್ಟು ನೀವು ಅಕ್ಕಿ ಮಧ್ಯ ಅಂದರೆ ಬಾಕ್ಸ್ ಓಪನ್ ಮಾಡಿ ಅಕ್ಕಿ ಮಧ್ಯ ಅದನ್ನು ಇಡೋದ್ರಿಂದ ಹುಳ ಅಂತೂ ಆಗೋದಿಲ್ಲ. ಅದನ್ನು ಒಂದ್ಸಲ ಬೇಕಾದರೆ ನೀವು ಚೆಕ್ ಮಾಡ್ಕೊಳ್ಳಿ, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹುಳ ಅಂತೂ ಬರೋದಿಲ್ಲ. ನಾನು ಕೂಡ ಅದೇ ಮೆಥಡ್ನ ಫಾಲೋ ಮಾಡ್ತೀನಿ. ಸೊ ಇವಾಗ ಈ ಥರ ಎಲ್ಲ ನೀವು ಕಾಳುಗಳೆಲ್ಲ ವೇಸ್ಟ್ ಮಾಡಬೇಡಿ. ವೇಸ್ಟ್ ಮಾಡಿಬಿಟ್ಟು ಎಲ್ಲ ಹುಳ ಬಂದುಬಿಟ್ರೆ ಸುಮ್ಮನೆ ಎಸಿತೀರ ಅಲ್ವಾ, ಆವಾಗ ನಿಮ್ಗಲ್ಲಿ ದುಡ್ಡು ವೇಸ್ಟ್ ಆಗಿಬಿಡುತ್ತೆ. ಸೊ ಆ ಥರ ಮಾಡಲಿಕ್ಕೆಲ್ಲ ಹೋಗಬೇಡಿ. ಇನ್ನು ನೆಕ್ಸ್ಟು ನೋಡೋದಾದರೆ ತರಕಾರಿ ಸೊಪ್ಪು. ತರಕಾರಿ ಸೊಪ್ಪು ಮತ್ತು ಎಲ್ಲ ತೊಗೊಂಡು ಬರ್ತೀರಾ ಅಲ್ವಾ, ನಿಮ್ಗೆ ಏನೇನು ಬೇಕು ಅದೆಲ್ಲ ಫುಲ್ಲು ತೊಗೊಂಡು ಬರ್ತೀರಾ. ತೊಗೊಂಡು ಬಂದಮೇಲೆ ಇದನ್ನು ಅಷ್ಟೇ ಗಾಯ್ಸ್, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ತೊಗೊಳ್ಳಿ. ಸುಮ್ಮನೆ ಜಾಸ್ತಿ ತೊಗೊಂಡು ಬಂದು ಫ್ರಿಡ್ಜಲ್ಲಿ ಇಟ್ಕೊಳ್ಳೋದು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಫ್ರಿಡ್ಜಲ್ಲಿ ಈಗ ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಒಂದು ಫಿಫ್ಟೀನ್ ಡೇಸ್ಗೆ ಆಗುವಷ್ಟು ತರಕಾರಿನ ತಂದುಬಿಟ್ಟು ಫ್ರಿಡ್ಜಲ್ಲಿ ಇಟ್ಬಿಡ್ತಾರೆ. ಬಟ್ ಒಂದೊಂದು ತರಕಾರಿಗಳು ಹೋಗ್ಬಿಡೋ ಚಾನ್ಸಸ್ ಇರುತ್ತೆ, ಸುಮ್ಮನೆ ಆವಾಗ ದುಡ್ಡು ಕೂಡ ವೇಸ್ಟ್ ಆಗುತ್ತಲ್ವಾ. ಸೊ ಹಾಗಾಗಿ ನೀವು ಎಷ್ಟು ಬೇಕೋ ಅಷ್ಟನ್ನ ಅಲ್ಲಲ್ಲೇ ತೊಗೊಂಡು ಬಂದು ಯೂಸ್ ಮಾಡಿಕೊಂಡು ಫ್ರೆಶ್ಶಾಗಿ ನೀವು ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಅಲ್ವಾ. ಸೊ ಹಾಗಾಗಿ ನೀವು ತರಕಾರಿ ಸೊಪ್ಪು ಅಷ್ಟೇ ಎಷ್ಟು ಬೇಕಷ್ಟು ತೊಗೊಳ್ಳಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ಫುಡ್ಡು.
ಈಗ ಗಾಯ್ಸ್, ಫುಡ್ ಬಗ್ಗೆ ಹೇಳೋದಾದರೆ ನೀವು ಈಗ ಎಷ್ಟೊಂದು ಜನ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಮನೇಲಿ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರೋದಿಲ್ಲ ಅಲ್ವಾ? ಸೊ ಅವಾಗ ಏನು ಮಾಡ್ತಾರೆ ಅಂತಂದರೆ ಹೊರ್ಗಡೆ ತಿನ್ಕೊಂಬಿಡೋಣ, ಆಗ್ತಾಯಿಲ್ಲ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ವೀಕ್ಲಿ ಒಂದು ಟೂ ಟೈಮ್ಸ್ ಇಲ್ಲ ತ್ರೀ ಟೈಮ್ಸ್ ಇಲ್ಲ ಫೋರ್ ಟೈಮ್ಸ್ ತರಿಸ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತೀರಾ ಅಲ್ವಾ? ಸೊ ಆ ಥರ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಈಗ ನೀವು ಮಂತ್ಲಿ ಒನ್ಸ್ ಇಲ್ಲ ಟೂಸ್ ತರಿಸ್ಕೊಂಡ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಅಲ್ವಾ? ಬಟ್ ನೀವು ವೀಕ್ಲಿ ಒನ್ಸ್ ತರಿಸ್ಕೊಂಡ್ರು ಅಂತಂದರೆ ವೀಕ್ಲಿ ಒನ್ಸ್ ಆಗಿರಬಹುದು ಇಲ್ಲ ಟೂಸ್ ಆಗಿರ್ಬೋದು ತ್ರೀಸ್ ಆಗಿರ್ಬೋದು ತರಿಸ್ಕೊಳ್ಳೋದ್ರಿಂದ ನಿಮಗೆ ಮನೆಯಲ್ಲಿ ಸಿಗುವಂಥ ಫುಡ್ಡು ಫ್ರೆಶ್ಶಾಗಿ ನೀವು ಫುಡ್ನ ಮಾಡ್ಕೊಳ್ತೀರಾ ಅಲ್ವಾ? ಆ ಥರ ಫುಡ್ಡು ನಿಮಗೆ ಹೊರ್ಗಡೆ ಸಿಗೋದಿಲ್ಲ. ಸುಮ್ಮನೆ ಸೋಡಾ ಹಾಕಿರ್ತಾರೆ, ಇಲ್ಲ ಯಾವುದ್ಯಾವುದೋ ಆಯಿಲೆಲ್ಲ ಯೂಸ್ ಮಾಡಿರ್ತಾರಲ್ವಾ? ಸೊ ನೀವು ಫ್ರೆಶ್ಶಾಗಿ ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ಬೆನಿಫಿಟ್ ಇದೆ. ಅಕಸ್ಮಾತ್ ನೀವು ವೀಕ್ಲಿ ಒನ್ಸ್ ಇಲ್ಲ ಟೂಸ್ ಇಲ್ಲ ತ್ರೀಸ್ ಈ ಥರ ನೀವು ಹೊರಗಡೆ ತರಿಸ್ಕೊಂಡು ತರಿಸ್ಕೊಂಡು ತಿಂತಾನೇ ಇದ್ದರೆ ನಿಮ್ಮ ಹೆಲ್ತ್ ಹಾಳಾಗುತ್ತೆ ಆಯಿತಾ? ಹೆಲ್ತ್ ಹಾಳಾಗ್ಬಿಟ್ಟು ನೀವೇನು ಮಾಡ್ತೀರಾ ಅಂತಂದರೆ ಹಾಸ್ಪಿಟಲ್ಗೆ ಜಾಸ್ತಿ ಖರ್ಚು ಮಾಡ್ತೀರಾ ದುಡ್ಡನ್ನ. ಹಾಸ್ಪಿಟಲ್ ಖರ್ಚು ಮಾಡ್ತೀರಾ, ಅಲ್ಲಿ ಒಂದು ಈಗ ಏನೋ ಒಂದು ತೋರ್ಸೋಕೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ಅಲ್ಲಿ ಇನ್ನೊಂದು ಹೇಳ್ತಾರೆ, ಅದಕ್ಕೂ ಎಕ್ಸ್ಟ್ರಾ ದುಡ್ಡು ಕಟ್ಟಬೇಕು. ಆಮೇಲೆ ಟ್ಯಾಬ್ಲೆಟ್ಸ್ಗಳಿಗೂ ಅಷ್ಟೇ, ಟ್ಯಾಬ್ಲೆಟ್ಸ್ಗಳಿಗೆಲ್ಲ ಎಷ್ಟು ಕಾಸ್ಟ್ಲಿ ಅಲ್ವಾ ಟ್ಯಾಬ್ಲೆಟ್ಸ್ ಎಲ್ಲ ಫುಲ್ಲು. ಸೊ ಹಾಗಾಗಿ ನೀವು ಮನೆಯಲ್ಲೇ ಫುಡ್ಡನ್ನ ಆದಷ್ಟು ಪ್ರಿಪೇರ್ ಮಾಡ್ಕೊಳ್ಳಿ. ಈಗ ಮಂತ್ಲಿ ಒನ್ಸ್ ಇಲ್ಲ ಟೂಸ್ ತಿಂದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ನೀವು ಯಾವಾಗಲೂ ಹೊರಗಡೆ ತಿಂತಾಯಿದ್ರೆ ಹೆಲ್ತ್ ಪ್ರಾಬ್ಲಮ್ ಆಗಿ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ, ಆಮೇಲೆ ಟ್ಯಾಬ್ಲೆಟ್ಸ್ ಖರ್ಚಾಗುತ್ತೆ, ಆಮೇಲೆ ಎಕ್ಸ್ಟ್ರಾ ಇನ್ನೂ ಏನೇನೋ ಖರ್ಚಾಗುತ್ತೆ. ಇದರಲ್ಲಿ ನೀವು ಆದಷ್ಟು ನನಗೆ ಗೊತ್ತಿರೋ ಪ್ರಕಾರ ಗಾಯ್ಸ್, ನೀವು ವೇಸ್ಟನ್ನ ಮಾಡೋದು ಇದರಲ್ಲೇ, ಸರಿನಾ? ಸೊ ಹಾಗಾಗಿ ಈ ಹಾಸ್ಪಿಟಲ್ಲು ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಬೇಡ, ನಾವು ತೊಗೊಳ್ಬಾರ್ದು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಈ ಥರ ಟ್ಯಾಬ್ಲೆಟ್ಸ್ ಎಲ್ಲ ಜಾಸ್ತಿ ನಮ್ಮ ಬಾಡಿಗೆ ಸೇರಬಾರ್ದು. ಯಾಕಂದರೆ ಬಾಡಿ ನಾವು ಟ್ಯಾಬ್ಲೆಟ್ಸ್ನ ಎಷ್ಟು ತೊಗೊಳ್ತಾ ಇರ್ತೀವೋ ನಮ್ಮ ಬಾಡಿ ಅಷ್ಟೇ ವೀಕ್ ಆಗ್ತಾ ಹೋಗುತ್ತೆ ಅಲ್ವಾ? ಸೊ ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ ಫುಡ್ಡನ್ನು ಮನೇಲೇ ಆದಷ್ಟು ಪ್ರಿಪೇರ್ನ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಫಿಲ್ಮು. ಈಗ ಏನೋ ಒಂದು ನಿಮಗೆ ಬೇಜಾರಾಗ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ, ಬೇಜಾರಾಗ್ತಿದೆ ಅಂತ ಅಂದ್ಬಿಟ್ಟು ಫಿಲಮ್ಗೆ ಹೋಗೋದು ಆ್ಯಂಡ್ ಅದ್ರ ಜೊತೆಗೆ ಶಾಪಿಂಗ್ ಮಾಡೋದು ಆ ಥರ ಎಲ್ಲ ಮಾಡ್ತೀರಾ ಆಯಿತಾ? ಈಗ ಏನೋ ಬೋರ್ ಆಗ್ತಿದೆ ಅಂತ ಅಂದ್ಬಿಟ್ಟು ನೀವು ಫಿಲಮ್ಗೆ ಹೋದರೆ ಅಲ್ಲೇ ನಿಮಗೆ ಎಷ್ಟು ಖರ್ಚಾಗುತ್ತೆ ಹೇಳಿ? ಇವಾಗಿನ ರೇಟಲ್ಲಿ ಫಿಲಮ್ಮು ಒಂದು ಮಾಮೂಲಿ ಮಾಲಲ್ಲಿರೋ ಥಿಯೇಟರ್ಗೆ ಹೋಗ್ತೀನಿ ಅಂತ ಅಂದರೆ ಹೊರಗಡೆ ಹೋದರೆ ಸ್ವಲ್ಪ ಕಮ್ಮಿ ಇರುತ್ತೆ. ಬಟ್ ಆಲ್ಮೋಸ್ಟ್ ಈಗ ಯಾರೂ ಹೊರಗಡೆ ಹೋಗೋಕ್ಕೆ ಇಷ್ಟಪಡೋದಿಲ್ಲ. ಮಾಲಲ್ಲಿರೋ ಥಿಯೇಟರ್ಗೆ ಹೋಗ್ತೀನಿ ಅಂತ ಅಂದರೆ ನಿಮಗೆ ಅಲ್ಲಿ ಸ್ನ್ಯಾಕ್ಸ್ಗೆ ಎಷ್ಟಿರುತ್ತೆ ಹೇಳಿ rate? One to double rate ಅಂತೂ ಇದ್ದೇ ಇರುತ್ತೆ. ಅಲ್ಲೇ ನಿಮಗೆ ದುಡ್ಡು ವೇಸ್ಟ್ ಆಗುತ್ತೆ. ಜೊತೆಗೆ ಅದ್ರ ಅದು ಮುಗಿಸ್ಕೊಂಡು ನಾವು ಶಾಪಿಂಗ್ ಹೋಗೋಣ ಸ್ವಲ್ಪ, ಈಗ ಒಂದು ಫಿಲಮ್ ಮೂವಿ ಎಲ್ಲ ನೋಡ್ಕೊಂಡು ಹೋಗ್ಬೇಕಾದ್ರೆ ಇನ್ನು ಟೈಮ್ ಮಿಕ್ಕಿದ್ರೆ ಎಲ್ಲರೂ ಶಾಪಿಂಗ್ ಹೋಗೋಣ ಅಂತ ಅನಿಸುತ್ತೆ. ಆ ಶಾಪಿಂಗ್ ಹೋಗ್ತೀರಾ, ಆವಾಗ ಕೂಡ ಅಲ್ಲಿ ದುಡ್ಡು ಅನ್ನೋದು ನಿಮಗೆ ವೇಸ್ಟ್ ಆಗುತ್ತೆ. ನೆಕ್ಸ್ಟು ಶಾಪಿಂಗ್ ಮುಗಿಸ್ಕೊಂಡು ಅಯ್ಯೋ ಬೆಳಗ್ಗೆಯಿಂದ ಸಾಕಾಗಿದೆ ಅಪ್ಪ, ಮೂವಿ ನೋಡಿ ಮತ್ತು ಶಾಪಿಂಗ್ ಮಾಡಿ ಸಾಕಾಗಿದೆ ಅಂತ ಅಂದ್ಬಿಟ್ಟು ಅಲ್ಲಿ ಡಿನ್ನರ್ಗೂ ಕೂಡ ಹೋಗ್ತೀರಾ, ಸರಿನಾ? ಡಿನ್ನರ್ಗೆಲ್ಲ ಹೋದಾಗ ಅಲ್ಲಂತೂ ನಿಮಗೆ ಇನ್ನೂ ಒನ್ ಟು ಡಬಲ್ ರೇಟ್ ಇದ್ದೇ ಇರುತ್ತೆ. ಒಂದು ಒಳ್ಳೆ ಹೋಟ್ಲ್ಗೆ ಹೋಗ್ತೀನಿ ಅಂತಂದ್ರೂ ಒನ್ ಟು ಡಬಲ್ ರೇಟ್ ಇದ್ದೇ ಇರುತ್ತೆ ಅಲ್ವಾ. ಸೊ ನೀವು ಈ ಥರ ನೀವು ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ನನಗೆ ಬೋರ್ ಹೊಡಿ ಬೋರ್ ಹೊಡಿತಿದೆ ಅಂತ ಅಂದ್ಬಿಟ್ಟು ನೀವೇನಾದರೂ ಈ ಥರ ಮೂವಿಗೆ ಹೋಗೋದಾಗಿರ್ಬೋದು, ಶಾಪಿಂಗ್ ಮಾಡೋದಾಗಿರ್ಬಹುದು, ಡಿನ್ನರ್ಗೆ ಹೋಗೋದಾಗಿರ್ಬೋದು ಮಾಡಿದ್ರೆ ನೀವು ನಿಮ್ಮ ದುಡ್ಡನ್ನ ನೀವು ಇಲ್ಲೇ ಕಳ್ಕೊಳ್ಳೋದು, ಸರಿನಾ? ಈಗ ಏನಂತಂದರೆ ಒಂದು ತ್ರೀ ಮಂತ್ಸ್ ಒನ್ಸು, ಓಕೆನಾ, ಒಂದು ತ್ರೀ ಮಂತ್ಸ್ ಒನ್ಸು ಹೋದರೆ ಏನು ಅಷ್ಟೊಂದೇನು ನಿಮಗೆ ಏನೂ ಅನಿಸಲ್ಲ. ಬಟ್ ನೀವು ಮಂತ್ಲಿ ಮಂತ್ಲಿ ಹೋಗ್ತಾ ಇರೋದು, ಇಲ್ಲ ಫಿಫ್ಟೀನ್ ಡೇಸ್ ಒಂದ್ಸಲ ಹೋಗೋದು, ಈ ಥರ ಎಲ್ಲ ಮಾಡೋದ್ರಿಂದ ನೀವು ತುಂಬ ದುಡ್ಡನ್ನ ಲಾಸ್ ಮಾಡ್ಕೊಳ್ತೀರಾ. ಒಂದು ತ್ರೀ ಮಂತ್ಸ್ ಹೋದರೆ ನೀವು ಆರಾಮಾಗಿ ಒಂದು ದುಡ್ಡನ್ನೋದನ್ನ ಸೇವ್ ಮಾಡ್ಕೊಳ್ಬಹುದು. ಹಾಗೆ ನೀವು ಎಂಜಾಯ್ಮೆಂಟ್ ಕೂಡ ನಿಮಗೆ ಸಿಗುತ್ತೆ, ಸರಿನಾ? ಇನ್ನು ನೆಕ್ಸ್ಟು ನೋಡೋದಾದರೆ ಮನೆಯಲ್ಲಿ ಆ ಲೈಟ್ಸು, ಸರಿನಾ, ಲೈಟ್ಸು ಮತ್ತು ವಾಟರು. ಈಗ ಲೈಟ್ಸು ವಾಟರು ಏನಂತ ಅಂದರೆ ಗಾಯ್ಸ್, ನಿಮ್ಮ ಮನೆಯಲ್ಲಿ ಈಗ ಲೈಟ್ಸ್ನ ಸುಮ್ಮ ಸುಮ್ಮನೆ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತ ಅಂದರೆ, ಈಗ ಏನೋ ಒಂದು ರೂಮಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ, ಮರ್ತ್ಬಿಟ್ಟು ಬಂದುಬಿಡ್ತಾರೆ. ಆವಾಗ ಲೈಟ್ ಸುಮ್ಮನೆ ಉರಿತಾ ಇರುತ್ತೆ. ಇಲ್ಲ ನೈಟು ಮಲ್ಕೊಳ್ಬೇಕಾದ್ರೂ ಕೂಡ ಲೈಟ್ ಆನ್ ಮಾಡಿಬಿಟ್ಟಿರ್ತಾರೆ. ಆಮೇಲೆ ಅಲ್ಲೂ ಕೂಡ ನಿಮಗೆ ಲೈಟ್ ಅನ್ನೋದು ಈಗ ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಬರುತ್ತೆ, ಸರಿನಾ? ಸೊ ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಹೇಳಬೇಕು, ನಿಮ್ಮ ಮಕ್ಳಿಗೂ ಕೂಡ ಅಷ್ಟೇ ಹೇಳಬೇಕು. ನೀವು ಈಗ ಓದ್ಕೊಳ್ತಾ ಇದ್ದೀರಾ ರೂಮಲ್ಲಿ, ಓದ್ಕೊಂಡು ಮುಗಿಸ್ಕೊಂಡು ಬಂದಮೇಲೆ ಲೈಟ್ಸ್ನ ಆಫ್ ಮಾಡಿ, ಫ್ಯಾನ್ ಓಡಿಸ್ತಾ ಇದ್ದೀರಾ ಫ್ಯಾನ್ನ ಆಫ್ ಮಾಡಿ ಅಂತ ನೀವು ಹೇಳೋದ್ರಿಂದ ಅಲ್ಲಿ ಲೈಟ್ ಬಿಲ್ಲು ಕೂಡ ನಿಮಗೆ ಕಮ್ಮಿ ಬರುತ್ತೆ, ಸರಿನಾ? ಅದ್ರ ಜೊತೆಗೆ ವಾಟರು, ವಾಟರ್ ಬಗ್ಗೆ ಮಾತಾಡೋದಾದರೆ ನೀವು ಎಷ್ಟು ಬೇಕೋ ಅಷ್ಟು ನೀರನ್ನ ಖರ್ಚು ಮಾಡಿದ್ರೆ ತುಂಬಾ ಒಳ್ಳೆಯದು ಅಲ್ವಾ? ಈಗ ವಾಟರ್ ಬಿಲ್ ಜಾಸ್ತಿ ಬರುತ್ತೆ. ಹಾಗಾಗಿ ನೀವು ನೀವು ಮಕ್ಳಿಗೂ ನೀವು ಹೇಳಬೇಕು, ಇಷ್ಟನ್ನೇ ಖರ್ಚು ಮಾಡಿ, ಇಷ್ಟು ಬಕೆಟ್ನ ಯೂಸ್ ಮಾಡಬೇಕು ಅಂತ ನೀವು ಯಾವ ರೀತಿ ನಿಮ್ಮ ಮಕ್ಳಿಗೆ ಹೇಳಿಬಿಟ್ಟು ಕಲಿಸ್ಕೊಡ್ತೀರಾ ಅದೇ ರೀತಿ ವಾಟರ್ ಕೂಡ ಆರಾಮಾಗಿ ಸೇವ್ ಕೂಡ ಆಗುತ್ತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಟಾಯ್ಸ್. ಟಾಯ್ಸ್ ಬಗ್ಗೆ ಮಾತಾಡೋದಾದರೆ ಗೈಸ್ ಏನಂತ ಅಂದರೆ, ಈಗ ನಾನು ಕೂಡ ನಮ್ಮನೆ ಫಾರ್ ಎಕ್ಸಾಂಪಲ್ ನಮ್ಮನೇಲೇ ನೋಡ್ತಾ ಇದ್ದೀನಿ ನಾನು, ನನ್ನ ಮಗನಿಗೆ ಇನ್ನೂ ಟೂ ಇಯರ್ಸ್ ಆಗಿಲ್ಲ. ಅವ್ನಿಗೆ ಯಾವ ರೀತಿ ಅಂತಂದರೆ, ಈಗ ಒಂದು ಟಾಯ್ಸ್ನ ಕೊಡಿಸ್ತೀನಿ ಅಂತ ಅಂದ್ಕೊಳ್ಳಿ, ಸರಿನಾ? ಆ ಟಾಯ್ಸ್ನ ಕೊಡಿಸಿದ್ಮೇಲೆ ಒಂದು ಒನ್ ಡೇ ಇಲ್ಲ ಟೂ ಡೇ ಅಷ್ಟೇ ಅವ್ನು ಆಟಾಡೋದು. ಇನ್ನು ಅವನು ಆಟಾಡಲಿಕ್ಕೆ ಹೋಗೋದಿಲ್ಲ, ಅವನು ಅದರಲ್ಲಿ ಸುಮ್ಮನೆ ಬೋರ್ ಆಗಿಬಿಡುತ್ತೆ ಅವನಿಗೆ ಅಷ್ಟೇ. ನೋಡಿ, ಈ ಏಜಿಗೆ ಮಕ್ಕಳಿಗೆ ಏ ಯಾವ ರೀತಿ ಅಂತಂದರೆ ಹೊಸ ಹೊಸದು ಹೊಸ ಹೊಸದನ್ನೇ ಕೇಳ್ತಾರೆ ಅವರು. ಸೊ ನಾನೇನು ಮಾಡ್ತೀನಿ ಅಂತಂದರೆ, ನಾನು ಜಾಸ್ತಿ ಟಾಯ್ಸ್ ಎಲ್ಲ ಕೊಡ್ಸೋಕ್ಕೆ ಹೋಗಲ್ಲ ಅವನಿಗೆ. ಅಂತಂದರೆ ಯಾವುದು ಅವನಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಏನಂತ ಅಂದರೆ, ಈಗ ಲರ್ನಿಂಗ್ದು ಒಂದು ಬುಕ್ಸ್ ಎಲ್ಲ ಬರುತ್ತೆ ನೋಡಿ, ಆ ಥರದ್ದೆಲ್ಲ ಕೊಡ್ಸೋದ್ರಿಂದ ಸ್ವಲ್ಪ ಅವ್ರಿಗೂ ಕೂಡ ಒಂದು ನಾಲೆಡ್ಜ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಟಾಯ್ಸ್ಗಳು ಬೇಕು, ಬಟ್ ಅತಿಯಾಗಿ ಅವರು ಈಗ ಒನ್ ಡೇ ಟೂ ಡೇಸ್ ಎಲ್ಲ ಆಟಾಡ್ತಾರೆ ಅಷ್ಟೇ, ಸುಮ್ಮನೆ ಆಮೇಲೆ ಅದ್ರ ಕಡೆ ತಿರುಗೂ ನೋಡಲ್ಲ ಅಂತ ಇರಬೇಕಾದ್ರೆ ನೀವು ಟಾಯ್ಸ್ ಎಲ್ಲ ಕೊಡ್ಸೋದನ್ನು ತುಂಬಾ ವೇಸ್ಟ್ ಅಂತಲೇ ಹೇಳ್ಬೋದು, ಸರಿನಾ? ಸೊ ಹಾಗಾಗಿ ಲಿಮಿಟಾಗಿ ನಿಮ್ಮ ಮಕ್ಕಳಿಗೆ ಟಾಯ್ಸ್ನ ಕೊಡಿಸಿ. ಅಕಸ್ಮಾತು ಏನಪ್ಪ ಅಂತಂದರೆ, ಈಗ ಒಂದು ಸೈಕಲ್ ಕೊಡ್ಸೋದಾಗಿರಬಹುದು, ಆ ಥರ ಎಲ್ಲ ನೀವು ಮಾಡೋದ್ರಿಂದ ಮಕ್ಕಳು ಸೈಕಲೆಲ್ಲ ಹೊಡೆಯೋದ್ರಿಂದ ಒಂದು ಹೆಲ್ತಿಯಾಗೂ ಕೂಡ ಇರ್ತಾರೆ. ಇಲ್ಲ ಅಂತಂದರೆ ಆರಾಮಾಗಿ ಮಕ್ಕಳನ್ನ ಹೊರಗಡೆ ಕರ್ಕೊಂಡೋಗಿ ಆಟಾಡಿಸಿ, ಗೇಮ್ಸ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಹೊರಗಡೆ ಕರ್ಕೊಂಡೋಗಿ ಆಟಾಡಿಸಿ, ಇಲ್ಲ ಮನೆ ನಿಯರ್ ಏನಾದರೂ ನಿಮಗೆ ಪಾರ್ಕ್ ಇದ್ದರೆ ಅಲ್ಲಿ ಕರ್ಕೊಂಡೋಗಿ ಆಟಾಡ್ಸೋದಾಗಿರಬಹುದು. ಈ ಥರ ಎಲ್ಲ ಮಾಡೋದ್ರಿಂದ ಇಲ್ಲೂ ಕೂಡ Money ಅನ್ನೋದು ಸೇವ್ ಆಗುತ್ತೆ. ಆದಷ್ಟು ತುಂಬ ಜನ ನಾನು ನೋಡಿರುವಂಗೆ ಟಾಯ್ಸ್ಗೆ ಮಕ್ಕಳದು ಟಾಯ್ಸ್ಗೆ ತುಂಬಾ ದುಡ್ಡನ್ನ ವೇಸ್ಟ್ ಮಾಡ್ತಾರೆ. ಆ ರೀತಿ ತಪ್ಪನ್ನ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಡೈರಿ. ಡೈರಿನಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಗಾಯ್ಸ್, ನೀವು ಏನೇ ತೊಗೊಂಡ್ರು, ನೀವು ಏನೇ ಖರ್ಚು ಮಾಡಿದ್ರೂ ಕೂಡ ನೀವು ಎಲ್ಲನೂ ರೈಟ್ ಎವ್ರಿಥಿಂಗ್ ಅಂತ ಹೇಳ್ತಾರೆ, ಸರಿನಾ? ಎಲ್ಲನೂ ಕೂಡ ನೀವು ಡೈರಿನಲ್ಲಿ ಬರೆದ್ಬಿಟ್ಟು ಇಡಬೇಕು. ನಾನು ಇಷ್ಟಿಷ್ಟೇ ಖರ್ಚು ಮಾಡಿದೆ, ಇವತ್ತು ನಾನು ಇದನ್ನು ತೊಗೊಂಡು ಬಂದೆ ಇಷ್ಟು ಖರ್ಚು ಮಾಡಿದೆ, ಪಾಪುಗೆ ನಾನು ಇದನ್ನು ತೊಗೊಂಡು ಬಂದೆ ಇಷ್ಟು ಖರ್ಚು ಮಾಡಿದೆ, ಆ್ಯಂಡ್ ಏನೋ ಒಂದು ತೊಗೊಂಡೆ ಇಷ್ಟು ಖರ್ಚಾಯಿತು, ಈ ಥರ ಎಲ್ಲ ನೀವು ಬರೆದು ಇಡೋದ್ರಿಂದ ನಿಮಗೆ ಎಲ್ಲಿ ದುಡ್ಡನ್ನು ನಾವು ಎಲ್ಲಿ ಖರ್ಚು ಮಾಡಿದೆ, ಈಗ ಇಷ್ಟು ಒಂದು ಸ್ವಲ್ಪ ದುಡ್ಡಂತ ಇಟ್ಕೊಂಡಿರ್ತೀರ ಅಂತ ಅಂದ್ಕೊಳ್ಳಿ, ಎಲ್ಲಿ ಖರ್ಚು ಮಾಡಿದೆ ಏನು ಅಂತಲೇ ಗೊತ್ತಾಗೋದಿಲ್ಲ ಒಂದೊಂದು ಟೈಮು. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಈ ಥರ ಬರ್ದಿರೋ ಬರೆದ್ಬಿಟ್ಟು ಇಡೋದ್ರಿಂದ ನಿಮ್ಗೆ ಗೊತ್ತಾಗುತ್ತೆ, ಓ ಇದಕ್ಕೆ ನಾನು ಖರ್ಚು ಮಾಡಿದೆಪ್ಪ, ಬೇರೆ ರೀತಿ ನಾನು ಯಾವುದ್ರಲ್ಲೂ ಕೂಡ ನಾನು ಅನ್ನೆಸೆಸರಿಯಾಗಿ ದುಡ್ಡನ್ನು ಖರ್ಚು ಮಾಡಿಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಎಲ್ಲನೂ ಕೂಡ ನೀವು ಡೈರಿನಲ್ಲಿ ಬರೆದ್ಬಿಟ್ಟು ಇಡಬೇಕಾಗುತ್ತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಅಂತ ಹೇಳ್ತಾರೆ. ಮೆಡಿಕಲ್ ಎಕ್ಸ್ಪೆನ್ಸಸ್ ಅಂತ ಹೇಳ್ತಾರೆ. ಈಗ ಮನೆಯಲ್ಲಿ ದೊಡ್ಡವರು ಇರ್ತಾರೆ, ಚಿಕ್ಕವರು ಇರ್ತಾರೆ, ಮಕ್ಳುಗಳು ಹುಷಾರು ತಪ್ಪೋದು ಜಾಸ್ತಿ ಇರುತ್ತೆ. ದೊಡ್ಡವ್ರಿಗೂ ಕೂಡ ಏನೋ ಒಂದು big issues, big health issues ಆಯಿತು ಅಂತ ಅಂದ್ಕೊಳ್ಳಿ, ಸರಿನಾ? ಆವಾಗ ನೀವು ಅಡ್ಮಿಟ್ ಮಾಡಬೇಕಾಗತ್ತೆ, ಒಂದು ಆಪ್ರೇಷನ್ ಮಾಡಿಸ್ಬೇಕಾಗತ್ತೆ. ಇದರಲ್ಲಿ ನೀವು ತುಂಬಾ ದುಡ್ಡನ್ನೋದನ್ನ ನೀವು ಲಾಸ್ ಮಾಡ್ಕೊಳ್ತೀರಾ, ಸರಿನಾ? ಸೊ ನಾವು ಇದರಲ್ಲಿ ದುಡ್ಡನ್ನ ಲಾಸ್ ಮಾಡ್ಕೊಳ್ಬಾ ಮಾಡಬಾರ್ದು ಲಾಸ್ನ. ಈ ಥರ ದುಡ್ಡನ್ನ ಸೇವ್ ಮಾಡಬೇಕು ಅಂತಂದರೆ ನಾವೇನು ಮಾಡಬೇಕು ಅಂತಂದರೆ ಹೆಲ್ತ್ ಇನ್ಶೂರೆನ್ಸ್ ಬರುತ್ತೆ ನೋಡಿ, ಇಯರ್ಲಿ ಒನ್ಸ್ ಪೇ ಮಾಡೋದಾಗಿರಬಹುದು, ಈ ಥರ ಇರುತ್ತೆ, ಆಯಿತಾ? ಅದನ್ನು ನೀವು ಫಸ್ಟೇ ತೊಗೊಂಬಿಡ್ಬೇಕು. ಆ ಥರ ನೀವು ಹೆಲ್ತ್ ಇನ್ಶೂರೆನ್ಸ್ನ ತೊಗೊಳೋದ್ರಿಂದ ಯಾವುದೇ ಒಂದು ನಿಮಗೆ ಆಪ್ರೇಷನ್ಸ್ ಆಗಿರಬಹುದು, ಇಲ್ಲ ಏನೇ ಒಂದು ಪ್ರಾಬ್ಲಮ್ ಆಗಿದ್ರೂ ಕೂಡ ಅದರಲ್ಲಿ ನಿಮಗೆ ಕ್ಲೈಮ್ ಆಗುತ್ತೆ, ಸರಿನಾ? ಒಂದು ಇಯರ್ಲಿ ಇಷ್ಟು ಅಂತ ನೀವು ಕಟ್ಬಿಟ್ರೆ ಇದರಲ್ಲಿ ನಿಮಗೆ ಕ್ಲೈಮ್ ಮಾಡ್ಕೊಳ್ತಾರೆ. ಆವಾಗ ನಿಮಗೆ ಆರಾಮಾಗಿ ದುಡ್ಡು ಅನ್ನೋದು ಎಲ್ಲೂ ಹೋಗಲ್ಲ, ನಿಮ್ಮ ಹತ್ರನೇ ಇರುತ್ತೆ. ಇದನ್ನು ಮಿಸ್ ಮಾಡಬೇಡಿ. ಎಲ್ಲರೂ ಕೂಡ ಈಗ ಆಲ್ಮೋಸ್ಟ್ ತುಂಬ ಜನ ಇದನ್ನು ಮಾಡಿಸಿರ್ತಾರೆ, ನೀವು ಕೂಡ ಇದನ್ನು ಮಾಡಿಸ್ಕೊಳ್ಳಿ. ಇದರಲ್ಲೂ ಕೂಡ ನಾವು ದುಡ್ಡನ್ನು ಇದರಲ್ಲೇ ನಮಗೆ ಮೇನಾಗಿ ದುಡ್ಡನ್ನೋದು ಬೇಗನೆ ಜಾಸ್ತಿ ದುಡ್ಡನ್ನೋದು ನಮಗೆ ಖರ್ಚಾಗೋದು ಇದರಲ್ಲೇ. ಸೊ ಹಾಗಾಗಿ ಈ ಥರ ಒಂದು ಹೆಲ್ತ್ ಇನ್ಶೂರೆನ್ಸ್ ಅನ್ನೋದನ್ನ ಮಾಡಿಸ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ ನಿಮಗೆ.
ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಅಂತಂದರೆ ಮೇನಾಗಿ ನಾವು ಮಾಡೋ ತಪ್ಪು ಎಲ್ಲಿ ಅಂತಂದರೆ ಗಾಯ್ಸ್, ಇಲ್ಲಿ ಡ್ರೆಸ್ನ ಅತಿಯಾಗಿ ನಾವು ತೊಗೊಳ್ಳೋದು, ಸರಿನಾ? ಡ್ರೆಸ್ನ ತೊಗೊಳ್ಳಿ, ಬೇಡ ಅಂತ ಹೇಳಲ್ಲ, ಬಟ್ ನಾವೇನು ಮಾಡಬೇಕು ಅಂತಂದರೆ ತುಂಬ ಬ್ರ್ಯಾಂಡೆಡ್ ಡ್ರೆಸ್ನ ತೊಗೊಂಡ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಆಯಿತಾ? ಈಗ ಸುಮ್ಮನೆ ಲೋಕಲ್ ಡ್ರೆಸ್ಸೆಲ್ಲ ತೊಗೊಬಿಟ್ರೆ ಏನಾಗುತ್ತೆ ಅಂತಂದರೆ ಬೇಗನೆ ಅದು ಹರಿದೋಗ್ಬಿಡುತ್ತೆ ಅಲ್ವಾ? ಸೊ ಒಂದು ಬ್ರ್ಯಾಂಡೆಡ್ ಡ್ರೆಸ್ನ ತಾವು ನಾವು ತೊಗೊಳ್ಳೋದ್ರಿಂದ ಕಮ್ಮಿನೇ ತೊಗೊಳ್ಳಿ, ಸರಿನಾ? ಅಂದರೆ ಈಗ ಒಂದೇ ಡ್ರೆಸ್ ತೊಗೊಳ್ಳಿ, ಇಲ್ಲ ಎರಡೇ ಡ್ರೆಸ್ ತೊಗೊಳ್ಳಿ, ನೀವು ಎರಡು ಇಲ್ಲ ಮೂರು ಡ್ರೆಸ್ ತೊಗೊಂಡ್ರೂ ಪರವಾಗಿಲ್ಲ, ಒಂದು ಬ್ರ್ಯಾಂಡೆಡ್ ಡ್ರೆಸ್ ಅನ್ನೋದನ್ನ ತೊಗೊಳ್ಬೇಕು. ತೊಗೊಂಡೋದ್ರಿಂದ ನಿಮಗೆ ಆರಾಮಾಗಿ ಅದು ಜಾಸ್ತಿ ದಿನ ಬಾಳಿಕೆ ಬರುತ್ತೆ, ಸರಿನಾ? ಅದಕ್ಕೆ ನೀವೇನು ಮಾಡಬೇಕು ಅಂತ ಅಂದರೆ, ಈಗ ಒಂದು ಎರಡು ಡ್ರೆಸ್ಸು ಇಲ್ಲ ಒಂದು ಮೂರು ಡ್ರೆಸ್ನ ತೊಗೊಳ್ತೀರಾ ಅಂತ ಅಂದ್ಕೊಳ್ಳಿ. ಅದನ್ನು ನೀವು ಒಂದು ಆನ್ಲೈನಲ್ಲಿ ನೋಡಿಕೊಂಡು ತೊಗೊಳ್ಳಿ, ಸರಿನಾ? ಆನ್ಲೈನಲ್ಲಿ ನೀವು ತೊಗೊಳೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಗಾಯ್ಸ್, ಈಗ ಬ್ರ್ಯಾಂಡೆಡ್ ಡ್ರೆಸ್ ಎಲ್ಲ ಬಿಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ನಾನು ತೊಗೊಳ್ಳೋದು ಈ ಥರ ಬ್ರ್ಯಾಂಡೆಡ್ ಡ್ರೆಸ್ ಎಲ್ಲ ಅಜಿಯೋದಲ್ಲಿ, ಸರಿನಾ? ಅಜಿಯೋದಲ್ಲಿ ಆಫರ್ನ ಬಿಡ್ತಾ ಇರ್ತಾರೆ, ನೋಡ್ಕೊಳ್ಳಿ. ಅದರಲ್ಲಿ ನಿಮಗೆ ಸಿಗೋದೆಲ್ಲ ಬ್ರ್ಯಾಂಡೆಡ್ ಡ್ರೆಸ್ಸೇನೆ. ಅಂತಂದರೆ ಈಗ ರಿಲಯನ್ಸ್ ಟ್ರೆಂಡ್ಸ್ ಎಲ್ಲ ಇದೆಯಲ್ಲ, ಅದ್ರದನ್ನು ತುಂಬ ಕಮ್ಮಿ ಬೆಲೆಗೆ, ಆದಷ್ಟು ತುಂಬಾ ಕಮ್ಮಿ ಬೆಲೆಗೆ ಬಿಡ್ತಾನೇ ಇರ್ತಾನೆ ಅವನು, ಆಯಿತಾ? ಆಫರ್ನಂತೂ ಕೊಡ್ತಾನೆ ಇರ್ತಾನೆ. ಅದನ್ನು ನೋಡಿಕೊಂಡು ನೀವು ಬೈ ಮಾಡ್ಕೊಳ್ಳಿ. ಆವಾಗ ನಿಮಗೆ ಆರಾಮಾಗಿ ಒಂದು ಬ್ರ್ಯಾಂಡೆಡ್ ಡ್ರೆಸ್ ಅನ್ನೋದನ್ನ ತೊಗೊಳ್ಬೋದು ನೀವು. ಹಾಗೆಯೇ ಏನಂತ ಅಂದರೆ ತುಂಬ ಒಬ್ರು ಏನು ಮಾಡ್ತಾರೆ ಅಂದರೆ ಸೀರೆ ಇದ್ದರೂ ಕೂಡ ಡ್ರೆಸ್ಗಳಿದ್ದರೂ ಕೂಡ ಸುಮ್ಮನೆ ತೊಗೊಂಡು ತೊಗೊಂಡು ಜೋಡಿಸ್ಕೊಳ್ಳೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇದರಿಂದನೇ ಮೇನಾಗಿ ನಮಗೆ ದುಡ್ಡನ್ನೋದು ಕೂಡ ಇದರಲ್ಲೇ ನಾವು ಕಳ್ಕೊಳ್ಳೋದು ದುಡ್ಡನ್ನ. ಈ ಡ್ರೆಸ್ ಅನ್ನೋದನ್ನ ನಿಮ್ಗೆ ಎಷ್ಟು ಬೇಕೋ, ನಿಮ್ಮ ಹತ್ರ ಇದೆಯಾ ತೊಗೊಳಕ್ಕೆ ಹೋಗಬೇಡಿ. ಇರೋದನ್ನೇ ಹಾಕ್ಕೊಂಡು ಅರ್ಧಕ್ಕೆ ಹೊರತು ಜಾಸ್ತಿ ಅಂತೂ ತೊಗೊಳಕ್ಕೆ ಹೋಗ್ಬೇಡಿ. ಇದರಲ್ಲೇ ದುಡ್ಡನ್ನೋದು ನಮಗೆ ಇದು ಇಲ್ಲೇ ಲಾಸ್ ಆಗೋದು ನಮಗೆ, ಸರಿನಾ? ಇನ್ನು ನೆಕ್ಸ್ಟ್ ನೋಡೋದಾದರೆ ಗಾಯ್ಸ್, ಜುವೆಲ್ಸು. ಈ ಜುವೆಲ್ಸನ್ನು ನಾವು ಏನು ಮಾಡ್ತೀವಿ ಅಂತಂದರೆ ಫಸ್ಟು ನಾವು ಮಾಡೋ ತಪ್ಪೇನಂತಂದರೆ ಆರ್ಟಿಫಿಷಿಯಲ್ ಜ್ಯುವೆಲರ್ಸನ್ನು ನಾವು ತಗೊಳ್ತೀವಲ್ವಾ? ಈ ರೀತಿ ಗಾಯ್ಸ್ ನಾವು ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ನ ತಗೊಳ್ಳೋ ಬದಲು ನಾವು ಒಂದು ಗೋಲ್ಡಿಗೆ ನಾವು ಗೋಲ್ಡ್ ಜ್ಯುವೆಲರ್ಸಿಗೆ ನಾವು ಇನ್ವೆಸ್ಟನ್ನು ಮಾಡಿದ್ರೆ ನಾವು ಇಲ್ಲಿ ನಾವು ಆರಾಮಾಗಿ ನಮಗೆ ದುಡ್ಡನ್ನೋದು ಸೇವ್ ಆಗುತ್ತೆ, ಸರಿನಾ? ಆರ್ಟಿಫಿಷಿಯಲ್ ಜ್ಯುವೆಲರ್ಸಿ ಏನಪ್ಪ ಸುಮ್ಮನೆ ಅಲ್ಲೇ ಹಾಕೊಳ್ತೀರಾ, ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅದು ಕಪ್ಪಾಗ್ಬಿಡುತ್ತೆ. ಇದನ್ನು ನೀವು ತಗೊಳ್ಳೋದು ಸುಮ್ಮನೆ ವೇಸ್ಟು, ಸರಿನಾ? ಸೊ ಒಂದು ಗೋಲ್ಡ್ ಗನ್ ಗೋಲ್ಡ್ ಜ್ಯುವೆಲರ್ಸ್ನ ನೀವು ತೊಗೊಂಡ್ರೆ ನಿಮಗೆ ನೆಕ್ಸ್ಟು ಏನಾದರೂ ಪ್ರಾಬ್ಲಮ್ಸ್ ಆದರೂ ಕೂಡ ನಿಮಗೆ ಈ ಗೋಲ್ಡ್ ಜ್ಯುವೆಲ್ಸ್ ಜ್ಯುವೆಲರ್ಸ್ ಅನ್ನೋದು ನಿಮಗೆ ಹೆಲ್ಪ್ ಆಗುತ್ತೆ, ಸರಿನಾ? ಅದು ನಿಮಗೆ ಒಂದು ಕಷ್ಟ ಕಾಲದಲ್ಲೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನೀವು ಆರ್ಟಿಫಿಷಿಯಲ್ದು ಜ್ಯುವೆಲರ್ಸ್ನ ತೊಗೊಳ್ಳೋ ಬದಲು ಒಂದು ಗೋಲ್ಡ್ ಜ್ಯುವೆಲರ್ಸಿಗೆ ನೀವು ಇನ್ವೆಸ್ಟನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ದುಡ್ಡು ಕೂಡ ನಿಮ್ಮ ಹತ್ರನೇ ಇರುತ್ತೆ, ಗೋಲ್ಡು ಕೂಡ ನಿಮ್ಮ ಹತ್ರನೇ ಇರುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಎಜುಕೇಷನ್ನು.
ಈಗ ಏನಂತಂದರೆ ಗಾಯ್ಸ್, ಈಗ ನಮ್ಮ ಇದರಲ್ಲಿ ಅಂದರೆ ನಮ್ಮ ಸಮಾಜದಲ್ಲಿ ಹೇಗಾಗ್ಬಿಟ್ಟಿದೆ ಅಂತಂದರೆ, ಒಂದು ಎಲ್ ಕೆ ಜಿಗೆ ಮಗುಗೆ ನಾವು ಒಂದು ಲಕ್ಷದ ಐವತ್ತು ಸಾವಿರ ಆಗಿರಬಹುದು, ಇಲ್ಲ ಅಂತಂದರೆ ಟೂ ಲ್ಯಾಕ್ ಆಗಿರ್ಬೋದು. ಈ ಥರ ನಾವು ಖರ್ಚು ಮಾಡಿಬಿಟ್ಟು ಒಂದು ಮಗುನ ನಾವು ಸ್ಕೂಲಿಗೆ ಸೇರಿಸಿದ್ರೆ ಅದೇ ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಇವಾಗ. ಏನೋ ಒಂಥರ ಸ್ಟೇಟಸ್ನ ತೋರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಸ್ಕೂಲ್ಗೆ ಈ ಥರ ಎರಡು ಲಕ್ಷ ಖರ್ಚು ಮಾಡೋದು, ಒಂದೂವರೆ ಲಕ್ಷ ಖರ್ಚು ಮಾಡಿ ಸೇರಿಸೋದು, ಈ ಥರ ಎಲ್ಲ ಮಾಡ್ತಾರೆ. ಅದೇ ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಇವಾಗ, ಸರಿನಾ? ಸೊ ನಾವೇನು ಮಾಡಬೇಕು ಅಂತಂದರೆ, ಎಲ್ ಕೆ ಜಿಗೆ ನಿಮ್ಮ ಮಗುನ ಸೇರಿಸ್ತಾ ಇದ್ದೀರಾ ಅಂತಂದರೆ ಒಂದು ಒಳ್ಳೆ ಸ್ಕೂಲ್ನ ನೋಡಿ, ಸರಿನಾ? ಒಂದು ಅರವತ್ತು ಸಾವಿರ ಆಗಿರಬಹುದು, ಇಲ್ಲ ಅಂತಂದರೆ ಒಂದು ಎಪ್ಪತ್ತು ಸಾವಿರ, ಈ ಥರ ಈ ರೇಂಜಲ್ಲಿ ನೀವು ನಿಮ್ಮ ಮಕ್ಕಳನ್ನ ಸಿಗುತ್ತೆ ಸ್ಕೂಲ್ಗಳು, ಚೆನ್ನಾಗಿರೋ ಸ್ಕೂಲ್ಗಳು ಕೂಡ ಸಿಗುತ್ತೆ ಇಷ್ಟು ರೇಟಿಗೆ. ಸೊ ಫೈನಲಾಗಿ ಒಂದು ಎಂಬತ್ತು ಸಾವಿರನೇ ಅಂತ ಅಂದ್ಕೊಳ್ಳಿ, ಸರಿನಾ? ಒಂದು ಇಷ್ಟರ ಒಳಗಡೆ ನಿಮ್ಮ ಮಗುನ ಸ್ಕೂಲಿಗೆ ನೀವು ಸೇರಿಸೋದ್ರಿಂದ ಆರಾಮಾಗಿ ಯಾವುದಾದ್ರೂ ಒಂದು ಒಳ್ಳೆ ಸ್ಕೂಲಿಗೆ ಸೇರಿಸಿ, ಈ ರೇಂಜಲ್ಲಿರುವಂಥದ್ದನ್ನ ಸೇರಿಸಿ. ನೀವು ಏನು ಮಾಡ್ತೀರಾ ಅಂತಂದರೆ, ಈ ಥರ ಎರಡು ಲಕ್ಷ ಕೊಟ್ಬಿಟ್ಟು ಏ ಅಲ್ಲ ಇಲ್ಲ ಆ ಸ್ಕೂಲ್ ತುಂಬ ಚೆನ್ನಾಗಿದೆ, ನಾನು ಅಷ್ಟೇ ಖರ್ಚು ಮಾಡಿ ಮಗುನ ಅಲ್ಲಿಗೆ ಸೇರಿಸ್ಬೇಕು ಅಂತ ಥಿಂಕ್ ಮಾಡಿದ್ರೆ ಗಾಯ್ಸ್, ನೀವು ನಿಮ್ಮ ಮಕ್ಕಳದ್ದು ಎಜುಕೇಷನ್ಗೆ ನೀವು ಇಷ್ಟು ಖರ್ಚು ಮಾಡ್ತಾ ಬಂದರೆ ನೀವು ಇನ್ನು ನೆಕ್ಸ್ಟು ನೀವು ಫ್ಯೂಚರ್ ಪ್ಲ್ಯಾನ್ ಏನು ಮಾಡ್ತೀರಾ? ಫ್ಯೂಚರ್ಗೆ ನೀವು ಒಂದು ಮನೆ ತೊಗೊಳ್ಳೋದಾಗಿರಬಹುದು, ಇಲ್ಲ ಏನೋ ಒಂದು ಸೈಟ್ನೇ ತೊಗೊಳ್ತೀರಾ, ಇಲ್ಲ ಅಂತಂದರೆ ಏನೋ ಒಂದು ಸೆಲ್ಫ್ ಸೆಲ್ಫಾಗಿ ಒಂದು ಸೇವಿಂಗ್ಸ್ ಅನ್ನೋದನ್ನ ಇಟ್ಕೊಂಡಿರ್ತೀರಾ. ಅದೆಲ್ಲ ಮಾಡೋದು ಯಾವಾಗ ನೀವು ಆಗಲ್ಲ ಅಲ್ವಾ? ಸೊ ನೀವು ಈಗಲೇ ಎಲ್ ಕೆ ಜಿಗೆ ನೀವು ಎರಡು ಲಕ್ಷ ಎಲ್ಲ ಕೊಟ್ಬಿಟ್ಟು ಸೇರಿಸ್ಬಿಟ್ರೆ ಫ್ಯೂಚರ್ ಅಂತೂ ತುಂಬಾ ಕಷ್ಟ ಆಗಿಬಿಡುತ್ತೆ. ನಿಮ್ಮ ಮಗು ಫುಲ್ಲು ಟೆಂತ್ ಇಲ್ಲ ಅಂತಂದರೆ ಪಿ ಯು ಸಿ ಬರೋ ಅಷ್ಟರಲ್ಲಿ ಎಷ್ಟು ಲಕ್ಷ ನೀವು ನಿಮ್ಮ ಮಗುಗೆ ಅಂದರೆ ಎಜುಕೇಷನ್ಗೆ ಸುರಿದಿರ್ತೀರ ಅಲ್ವಾ? ಸೊ ಹಾಗಾಗಿ ಅದು ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಒಳ್ಳೆ ಸ್ಕೂಲ್ಗೆ ಸೇರಿಸಿ, ಸರಿನಾ? ಮಕ್ಕಳು ಎಲ್ಲಿದ್ರೂ ಚೆನ್ನಾಗಿ ಓದ್ತಾರೆ ಅಲ್ವಾ? ಈಗ ನಾವು ಎಜುಕೇಟೆಡ್ ಆಗಿ ಇದ್ಕೊಂಡು ಮನೆಯಲ್ಲಿ ನಾವು ಎಷ್ಟಾಗುತ್ತೋ ಅಷ್ಟು ನಾವು ಕೂಡ ಹೇಳ್ಕೊಡ್ಬೇಕು. ಅಲ್ಲಿ ಏನು ಹೇಳ್ಕೊಡ್ತಾರೆ ಅದು ನಮಗೂ ಗೊತ್ತಿರುತ್ತಲ್ವ, ಅದನ್ನು ನಾವು ಕೂಡ ಸ್ವಲ್ಪ ಸ್ವಲ್ಪ ಅವ್ರಿಗೆ ಹೇಳ್ಕೊಡ್ಬೋದು, ಏನು ತೊಂದರೆ ಅಂತೂ ಆಗೋದಿಲ್ಲ. ಇನ್ನು ಟೆಂತ್ ಮತ್ತು ಪಿ ಯು ಸಿಗೆಲ್ಲ ನೀವು ಟ್ಯೂಷನ್ಗಂತೂ ಹಾಕ್ಲೇಬೇಕು, ಹಾಕೇ ಹಾಕ್ತೀರಾ ಅಲ್ವಾ? ಪಿ ಯು ಸಿಗಂತೂ ಕಂಪಲ್ಸರಿ ಹಾಕ್ಲೇಬೇಕು, ಇನ್ನು ಟೆಂತ್ಗೂ ಕೂಡ ಹಾಕ್ಲೇಬೇಕಾಗತ್ತೆ. ಸೊ ಹಾಗಾಗಿ ನೀವು ಒಂದು ಚೆನ್ನಾಗಿರೋ ಒಂದು ಕಮ್ಮಿ ರೇಟ್ ಇರುವಂಥ ಸ್ಕೂಲ್ಗೆ ನೀವು ಸೇರಿಸಿದ್ರೆ ಬೆನಿಫಿಟ್ ಅಂತ ಹೇಳ್ಬಹುದು. ಸೊ ಗಾಯ್ಸ್ ನೋಡಿದ್ರಲ್ಲ, ನೋಡಿ ನಾವಿಲ್ಲಿ ಮೇನಾಗಿ ತಪ್ಪು ಮಾಡೋದು ಏನು ಅಂತಂದರೆ ಫುಡ್ಡನ್ನ ನಾವು ಹೊರಗಡೆ ತರಿಸ್ಕೊಂಡು ತಿನ್ನೋದ್ರಿಂದ ಈ ಥರ ಹಾಸ್ಪಿಟಲ್ಗೆ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಈ ಥರ ನಾವು ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸದೇ ಇರೋದ್ರಿಂದನೂ ಕೂಡ ನಮಗೆ ಈ ಥರ ಮೆಡಿಕಲ್ ಎಕ್ಸ್ಪೆನ್ಸಸ್ ಅನ್ನೋದು ಕೂಡ ಅದು ಕೂಡ ಬೀಳುತ್ತೆ.
ಹಾಗೆಯೇ ಈ ಎಜುಕೇಷನಲ್ಲಿ ಮೇನಾಗಿ ನಾವು ತಪ್ಪನ್ನ ಮಾಡ್ತೀವಿ, ಸರಿನಾ? ಇದನ್ನೆಲ್ಲ ನೀವು ಗಾಯ್ಸ್ ತಿದ್ಕೊಂಡು ಬಂದುಬಿಟ್ರೆ ಆರಾಮಾಗಿ ನೀವು ಲಕ್ಷ ಲಕ್ಷ ದುಡ್ಡನ್ನ ನೀವು ಆರಾಮಾಗಿ ಸೇವ್ ಮಾಡ್ಬೋದು. ಮಂತ್ಲಿ ಮಂತ್ಲಿ ಒಂದು ಸಾವಿರ ಸಾವಿರನೂ ಕೂಡ ನೀವು ಸೇವ್ ಮಾಡ್ಕೊಂಡು ಬಂದ್ರೂ ನಿಮಗೆ ಎಷ್ಟಾಗತ್ತೆ ಹೇಳಿ? ಆರಾಮಾಗಿ ನೀವು ವರ್ಷಕ್ಕೆ ನೀವು ಲಕ್ಷನ ಸಂಪಾದನೆ ಮಾಡ್ಬೋದು. ಸೊ ಹಾಗಾಗಿ ಈ ಥರ ತಪ್ಪುಗಳನ್ನ ನೀವು ಮಾಡ್ದೇ ಮನೆಯಲ್ಲಿ ನೀವು ಈ ಥರ ನಾವು ಗೃಹಿಣಿಯರು ನಾವು ಯಾವ ರೀತಿ ತಲೆನ ಉಪಯೋಗಿಸ್ತೀವಿ ಗಾಯ್ಸ್, ಅದ್ರ ಮೇಲೆ ನಿಂತಿದೆ, ಸರಿನಾ? ಸೊ ಹಾಗಾಗಿ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ದುಡ್ಡಿದ್ರೇ ಬೆಲೆ, ದುಡ್ಡಿಲ್ ಇದ್ರೇ ಬೆಲೆನ ಕೊಡೋದು, ಓಕೆನಾ? ಜನಗಳು ಹಾಗೇನೆ ದುಡ್ಡು ದುಡ್ಡಿದ್ರೇ ಬೆಲೆ ಕೊಡೋದು. ಸೊ ಹಾಗಾಗಿ ನೀವು ದುಡ್ಡನ್ನ ಆದಷ್ಟು ಸೇವ್ ಮಾಡಿಕೊಂಡಷ್ಟು ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಸೊ ಗಾಯ್ಸ್, ನೋಡಿದ್ರಲ್ಲ, ಯೂಸ್ಫುಲ್ ಆಯಿತಾ ನಿಮಗೆ ಈ ವಿಡಿಯೋ ಅಂತ ದಯವಿಟ್ಟು ಕಮೆಂಟ್ ಮಾಡಿ, ನನಗೂ ಕೂಡ ಅರ್ಥ ಆಗುತ್ತೆ. ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಗಾಯ್ಸ್, ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.